Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಭಾರತೀಯ ಮೂಲದ ತಂದೆ ತಾಯಿಯ ಮಗನೊಬ್ಬ ಅಮೆರಿಕದ ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಚರಿತ್ರೆ ಸೃಷ್ಟಿಸಿದ್ದಾರೆ. ಮುಸ್ಲಿಂ ಯುವಕ ಝೋಹ್ರಾನ್ ಮಮ್ದಾನಿ ಮುಸ್ಲಿಮರು ಅಲ್ಪಸಂಖ್ಯಾತರಾಗಿರುವ ನ್ಯೂಯಾರ್ಕ್ ನಗರದ ಮೇಯರ್ ಆಗಿರೋದು, ಕ್ರಿಶ್ಚಿಯನ್ಗಳು ಮತ್ತು ಯಹೂದಿಗಳು ಬಹುಸಂಖ್ಯಾತರಾಗಿರುವ ನಗರದಲ್ಲಿ ಮೇಯರ್ ಚುನಾವಣೆಯಲ್ಲಿ ಗೆದ್ದಿರುವುದು ಅಚ್ಚರಿಯ ಸಂಗತಿ. ಅದರಲ್ಲೂ ಬಂಡವಾಳಶಾಹಿಗಳು ಮತ್ತು ಬಿಲಿಯನರ್ಗಳೇ ತುಂಬಿರುವ ನಗರದಲ್ಲಿ ಝೋಹ್ರಾನ್ ಅವರು ಸಮಾಜವಾದದ ಸಿದ್ಧಾಂತ ಗೆದ್ದಿರುವುದು ಕೂಡ ಅಚ್ಚರಿಯ ಸಂಗತಿ. ಅಮೆರಿಕದ ಅಧ್ಯಕ್ಷರ ವಿರುದ್ಧ ಸಮರಕ್ಕೆ ನಿಂತು ದೊಡ್ಡಣ್ಣನ ಕ್ಯಾಪಿಟಲಿಸಂ ರಾಜಕಾರಣದ ಮುಂದೆ ಸೋಷಿಯಲಿಸ್ಟ್ ಆಗಿದ್ದುಕೊಂಡು ಎಲ್ಲ ವಿರೋಧಗಳನ್ನ ಮೆಟ್ಟಿ ನಿಂತು ಎಲ್ಲ ಅಡೆತಡೆಗಳನ್ನ ದಾಟಿ ಹೋಗಿ ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ನಗರದ ಮೇಯರ್ ಆಗಿರುವುದು ಒಂದು ವಿಸ್ಮಯದಂತೆ, ಅಸಾಧ್ಯವಾದದ್ದೊಂದು ಸಾಧ್ಯವಾದಂತೆ ಜಗತ್ತಿನ ಮುಂದೆ ಘಟಿಸಿದೆ. ನಿಜಕ್ಕೂ ಈ ಝೋಹ್ರಾನ್ ಅವರ ಗೆಲುವು, ನ್ಯೂಯಾರ್ಕ್ ನಗರಕ್ಕೆ ಅವರು ಮೇಯರ್ ಆಗಿದ್ದು, ಅವರು ಪಡೆದ ಮೇಲುಗೈ, ಅವರ ರಾಜಕೀಯ ನಿಜಕ್ಕೂ ಒಂದು ಅಧ್ಯಯನ ಯೋಗ್ಯ ವಸ್ತು. ನ್ಯೂಯಾರ್ಕ್ ನಗರದಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಯಹೂದಿಗಳಿದ್ದಾರೆ. ಈ ಝೋಹ್ರಾನ್ ಇಸ್ರೇಲ್ ಮತ್ತು ನೆತನ್ಯಾಹು ಅವರ ಕಡು ವಿರೋಧಿ. ಆದರೂ ಅವರಿಗೆ ಯಹೂದಿಗಳ ಬೆಂಬಲ ಸಿಕ್ಕಿದೆ. ಈ ಝೋಹ್ರಾನ್ ಎರಡ್ ಸಾವಿರದ ಒಂದರಲ್ಲಿ ನ್ಯೂಯಾರ್ಕ್ ಸಿಟಿಯ ಅವಳಿ ಗೋಪುರದ ಮೇಲೆ ದಾಳಿ ನಡೆಸಿದ್ದ ಇಸ್ಲಾಮಿಕ್ ಜಿಹಾದಿಗಳ ಗುಂಪಿಗೆ ಸೇರಿದವನು ಅಂತ ವಿರೋಧಿಗಳು ಪ್ರಚಾರ ಮಾಡಿದ್ರು. ಆದರೆ ನ್ಯೂಯಾರ್ಕ್ ಜನರು ಅದಕ್ಕೆ ಕಿವಿಗೊಡ್ಲಿಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ ಶ್ರೀಮಂತರ ನಗರದಲ್ಲಿ ಬಡವರ ಬಗ್ಗೆ, ಸಮಾಜವಾದದ ಬಗ್ಗೆ ಅದನ್ನ ಮುಂದಿಟ್ಟು ಝೋಹ್ರಾನ್ ಗೆದ್ದಿರೋದಿದೆಯಲ್ಲ, ಅದು ಇಡೀ ಜಗತ್ತಿನ ರಾಜಕೀಯವೇ ಒಮ್ಮೆ ಆ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಶ್ರೀಮಂತರ ಕಾಶಿ ಅಂತ ಕರೆಸ್ಕೊಳ್ಳುವ ನಗರದಲ್ಲಿ ಆಗಿರುವ ಈ ರಾಜಕೀಯ ಬದಲಾವಣೆ ಜಾಗತಿಕ ಬಂಡವಾಳಶಾಹಿ ರಾಜಕಾರಣದಲ್ಲಿ ಒಂದು ಕಂಪನ ಉಂಟು ಮಾಡಿರುವುದು ಸುಳ್ಳಲ್ಲ. ಬಂಡವಾಳಶಾಹಿಗಳು, ಬಿಲಿಯನರ್ಗಳೇ ತುಂಬಿರುವ ನಗರದಲ್ಲಿ ಈ ಝೋಹ್ರಾನ್ ಎಲ್ರಿಗೂ ಊಟ, ಬಟ್ಟೆ, ಮನೆ ಬೇಕು ಅಂತ ಮಾತಾಡ್ತಾ ಇದ್ರು. ಅಮೆರಿಕದ ರಾಜಕಾರಣದಲ್ಲಿ ಕಳೆದ ಅರ್ಧ ಶತಮಾನದಿಂದ ಕಾರ್ಪೊರೇಟ್ ಲಾಬಿಯ ಅಡಿಯಲ್ಲೇ ಈ ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್ಗಳ ಪಕ್ಷಗಳು ಆಡಳಿತ ಮಾಡ್ತಾ ಬಂದಿದೆ. ಅವರಿಗೆ ಲಾಭದ ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ಝೋಹ್ರಾನ್ ಮಮ್ದಾನಿ ಜೀವನದ ಬಗ್ಗೆ ಮಾತಾಡಿದರು. ಲಾಭ ನಷ್ಟದ ಲೆಕ್ಕಾಚಾರ ಮೀರಿದ ಸಮಾಜವನ್ನ ಪ್ರತಿಪಾದಿಸಿದರು. ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗ್ತಾರೆ, ಅದರ ಪರಿಣಾಮಗಳು ಬಡವರು ಮತ್ತಷ್ಟು ಬಡವರಾಗ್ತಾರೆ. ತನ್ನ ವ್ಯವಸ್ಥೆಗೆ ಗುಲಾಮರ ಥರ ದುಡಿಸಿಕೊಳ್ಳಲು ಜನರು ಬೇಕಲ್ಲ, ಅದಕ್ಕಾಗಿ ಬಂಡವಾಳಶಾಹಿ ವ್ಯವಸ್ಥೆ ಮತ್ತಷ್ಟು ಬಡವರನ್ನ ಹುಟ್ಟಿಸುತ್ತೆ. ಬಂಡವಾಳಶಾಹಿ ಅಂದ್ರೆ ಅದೊಂದು ಸಿದ್ಧಾಂತ ಅಲ್ಲ, ಅದು ಬರೀ ಲೆಕ್ಕಾಚಾರ ಅಷ್ಟೇ, ಲಾಭದ ಉದ್ದೇಶ ಅಷ್ಟೇ ಅಲ್ಲಿರೋದು.
ಅವರು ಹೇಳೋ ಬೇರೆಲ್ಲ ಬಣ್ಣ ಬಣ್ಣದ ಮಾತುಗಳು ಬೊಗಳೆಯಷ್ಟೆ. ಸಮಾಜವಾದ ಅಂದ್ರೆ ಹಾಗಲ್ಲ, ಅದು ಹಂಚಿ ತಿನ್ನೋದು, ಇದ್ದವನು ಇಲ್ಲದವನಿಗೆ ನೀಡೋದು. ಅದನ್ನೇ ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ನಗರದ ಬೀದಿ ಬೀದಿಗಳಲ್ಲಿ ಪ್ರಚಾರ ಮಾಡಿತು. ಅವರು ಪ್ರಚಾರಕ್ಕಿಳಿದಾಗ ಇದು ವರ್ಕೌಟ್ ಆಗುತ್ತಾ ಎಂಬ ಪ್ರಶ್ನೆ ಕೂಡ ಇತ್ತು. ಯಾಕಂದ್ರೆ ದುಡ್ಡಿನ ದುನಿಯಾದಲ್ಲಿ ಇವರ ಸಿದ್ಧಾಂತಕ್ಕೇನು ಬೆಲೆ ಅನ್ನೋ ಪ್ರಶ್ನೆ ಇತ್ತು ಅಲ್ಲಿ. ಆದರೆ ಅಚ್ಚರಿಯ ರೀತಿಯಲ್ಲಿ ಝೋಹ್ರಾನ್ ಮಮ್ದಾನಿ ಗೆದ್ದು ಬಂದಿದ್ದಾರೆ. ಇಡೀ ವಿಶ್ವವೇ ಬೆರುಗಣ್ಣಿನಿಂದ ನೋಡುವಂತೆ ಮಾಡಿದ್ದಾರೆ. ಅಮೆರಿಕದಲ್ಲೂ ಸಮಾಜವಾದಕ್ಕೆ ಜೀವ ಬರುವಂತೆ ಮಾಡಿದ್ದಾರೆ. ಅಮೆರಿಕದಲ್ಲಿ ಬಂಡವಾಳಶಾಹಿಗಳು ಪ್ರಜಾಪ್ರಭುತ್ವವನ್ನ ಓವರ್ಟೇಕ್ ಮಾಡಿ ಅಧಿಕಾರ ನಡೆಸ್ತಿರುವುದರಿಂದ ಅಲ್ಲಿ ಅಸಮಾನತೆ ಹೆಚ್ಚಾಗ್ತಾ ಇದೆ, ಬೆಲೆ ಏರಿಕೆಯು ಮಿತಿ ಮೀರಿದೆ. ಇದನ್ನೇ ಝೋಹ್ರಾನ್ ಅಡ್ರೆಸ್ ಮಾಡಿದ್ದು. ಹಾಗಂತ ಆತ ಬಂಡವಾಳಶಾಹಿ ವ್ಯವಸ್ಥೆ ವಿರುದ್ಧ, ಕಾರ್ಪೊರೇಟ್ ಕುಳಗಳ ವಿರುದ್ಧ ಮಾತಾಡಿಲ್ಲ. ಅವರಲ್ಲಿರುವ ಹಣಕ್ಕೆ ಇನ್ನೂ ಹೆಚ್ಚಿನ ತೆರಿಗೆ ರೂಪದಲ್ಲಿ ತೆಗೆದು ಅದನ್ನ ಜನಸಾಮಾನ್ಯರ ಕಲ್ಯಾಣಕ್ಕೆ ಬಳಸುವುದಾಗಿ ಭರವಸೆ ನೀಡಿದರು. ಕಡಿಮೆ ದರದಲ್ಲಿ ಆಹಾರ ವಸ್ತುಗಳು ಸಿಗುವಂತೆ ಮಾಡುವುದು, ಎಲ್ರಿಗೂ ಮನೆ ಬಾಡಿಗೆ ಕೈಗೆಟಗುವಂತೆ ಮಾಡ್ತೇನೆ, ಹಾಗೆ ಮಕ್ಕಳಿರೋ ಮಹಿಳೆಯರಿಗೆ ಫ್ರೀ ಡೇ ಕೇರ್, ಎಲ್ರಿಗೂ ಫ್ರೀ ಸಾರ್ವಜನಿಕ ಸಾರಿಗೆ, ಹೀಗೆ ಸಮಾಜವಾದದ ಹೊಳಪುಳ್ಳ ಒಂದಷ್ಟು ಭರವಸೆಗಳನ್ನು ನೀಡಿದರು. ಅವರ ಭರವಸೆಗೆ ಜನ ಜೈ ಅಂದಿದ್ದಾರೆ. ಮಮ್ದಾನಿಯನ್ನ ಗೆಲ್ಲಿಸಿ ಮೇಯರ್ ಪಟ್ಟದಲ್ಲಿ ಕೂರಿಸಿದ್ದಾರೆ. ನ್ಯೂಯಾರ್ಕ್ ನಗರದ ಮೇಯರ್ ಚುನಾವಣೆಯನ್ನ ನೋಡುವಾಗ ನಮಗೆ ಎರಡು ಸಾವಿರದ ಇಪ್ಪತ್ತ ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯು ನೆನಪಿಗೆ ಬರುತ್ತೆ. ನಮ್ಮಲ್ಲಿ ಗ್ಯಾರಂಟಿ ಯೋಜನೆಗಳ ಘೋಷಣೆಯಿಂದ Congress ಪಕ್ಷಕ್ಕೆ ದೊಡ್ಡ ಗೆಲುವಾಯಿತು. ಬಳಿಕ ಅದು ಜಾರಿಗೆ ಬಂತು. ನಂತರದಲ್ಲಿ ಇಡೀ ದೇಶದಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳು ಚುನಾವಣೆ ವೇಳೆ ಕರ್ನಾಟಕದ ಗ್ಯಾರಂಟಿ ಸ್ಕೀಮನ್ನ ಕಾಪಿ ಮಾಡಿದೆ. ಗ್ಯಾರಂಟಿಯಿಂದ ದಿವಾಳಿ ಅಂತಿದ್ದವರೇ ಈಗ ಚುನಾವಣೆಯ ವೇಳೆ ಅವರು ಕೊಟ್ಟ ಗ್ಯಾರಂಟಿ ಸ್ಕೀಮ್ಗಳನ್ನ ದೀಪಾವಳಿ ಉಡುಗೊರೆ ಅಂತಿದ್ದಾರೆ. ಕರ್ನಾಟಕದ ಗ್ಯಾರಂಟಿ ಯೋಜನೆಗಳು ಇಡೀ ದೇಶದಲ್ಲಿ ಮಾಡೆಲ್ ಕೂಡ ಆಗಿದೆ. ಈಗ ಅದು ದೇಶದ ಗಡಿ ದಾಟಿ ಅಮೆರಿಕದ ನ್ಯೂಯಾರ್ಕ್ ನಗರವನ್ನು ತಲುಪಿದೆ. ನ್ಯೂಯಾರ್ಕ್ ಮೇಯರ್ ಕೊಟ್ಟಿರುವ ಉಚಿತ ಭಾಗ್ಯಗಳು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಕೊಟ್ಟಿರುವ ಗ್ಯಾರಂಟಿ ಸ್ಕೀಮ್ಗಳನ್ನೇ ಹೋಲ್ತಾ ಇದೆ. ಸಿರಿವಂತರೇ ಇರುವ ನ್ಯೂಯಾರ್ಕ್ ನಗರದ ಜನರು ಉಚಿತ ಭಾಗ್ಯಗಳಿಗೆ ಮನಸೋತು ವೋಟ್ ಹಾಕಿದ್ದಾರೆ. ಅಲ್ಲೂ ಕೂಡ ಈಗ ಸಮಾಜವಾದಕ್ಕೆ ಒಂದು ತೂಕ ಬಂದಿದೆ. ಹಾಗಂತ ಬೃಹತ್ ಬಂಡವಾಳಶಾಹಿ ಅಮೆರಿಕ ಕ್ರಮೇಣ ಸಮಾಜವಾದಕ್ಕೆ ತಿರುಗಬಹುದು ಅಂತ ಯಾರಾದರೂ ಅಂದ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ ಆದೀತು. ಬಂಡವಾಳಶಾಹಿ ವ್ಯವಸ್ಥೆ ಮುಳುಗೋದು ಅಷ್ಟು ಸುಲಭ ಅಲ್ಲ. ಅದು ಮುಳುಗಿದ್ರೂ ಎಲ್ಲವನ್ನೂ ಬಲಿ ತೆಗೆದುಕೊಂಡೇ ಮುಳುಗುತ್ತೆ. ಆಗ ಅಲ್ಲಿ ಪ್ರಜಾಪ್ರಭುತ್ವ ಉಳಿಯಲ್ಲ, ಸಮಾಜವಾದವೂ ಉಳಿಯಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.